ಹಾಗೂ ರಶ್ಮಿಕಾ ಮಂದಣ್ಣ ನಟನೆಯ Pushpa two the rule cinema release date ಮತ್ತೆ ಪೋಸ್ಟ್ಪೋನ್ ಆಗಿದ್ದು ಮುಂದಿನ ವರ್ಷವೇ ರಿಲೀಸ್ ಆಗುವ ಸಾಧ್ಯತೆ ಇದೆ. ಇದೇ ಆಗಸ್ಟ್ ಹದಿನೈದರಂದು ಬಿಡುಗಡೆಯಾಗಬೇಕಾಗಿದ್ದ ಈ ಸಿನಿಮಾ ಡಿಸೆಂಬರ್ ಆರರಂದು ರಿಲೀಸ್ ಅಂತ ನಿಗದಿಯಾಗಿತ್ತು. ಈಗ ಇದರ ಕೆಲವು ಭಾಗದ ಚಿತ್ರೀಕರಣ ಇನ್ನೂ ಬಾಕಿ ಇದ್ದು ರಿಲೀಸ್ ದಿನಾಂಕವನ್ನ ಮತ್ತೆ ಮುಂದಕ್ಕೆ ಹಾಕುವ ಯೋಚನೆಯಲ್ಲಿದೆಯಂತೆ ಚಿತ್ರತಂಡ. ಅಲ್ಲು ಅರ್ಜುನ್ ಹಾಗೂ ರಶ್ಮಿಕಾ ಮಂದಣ್ಣ ನಟನೆಯ Pushpa two the rule cinema release date ಮತ್ತೆ ಪೋಸ್ಟ್ಪೋನ್ ಆಗಿದ್ದು ಮುಂದಿನ ವರ್ಷವೇ ರಿಲೀಸ್ ಆಗುವ ಸಾಧ್ಯತೆ ಇದೆ. ಇದೇ ಆಗಸ್ಟ್ ಹದಿನೈದರಂದು ಬಿಡುಗಡೆಯಾಗಬೇಕಾಗಿದ್ದ ಈ ಸಿನಿಮಾ ಡಿಸೆಂಬರ್ ಆರರಂದು ರಿಲೀಸ್ ಅಂತ ನಿಗದಿಯಾಗಿತ್ತು. ಈಗ ಇದರ ಕೆಲವು ಭಾಗದ ಚಿತ್ರೀಕರಣ ಇನ್ನೂ ಬಾಕಿ ಇದ್ದು ರಿಲೀಸ್ ದಿನಾಂಕವನ್ನ ಮತ್ತೆ ಮುಂದಕ್ಕೆ ಹಾಕುವ ಯೋಚನೆಯಲ್ಲಿದೆಯಂತೆ ಚಿತ್ರತಂಡ. ಪ್ಯಾನ್ ಇಂಡಿಯಾ ಸಿನಿಮಾಗಳ ಸಹವಾಸವೂ ಸಾಕು, ಫ್ಯಾನ್ಸ್ ಕಾಯೋದು ಸಾಕಪ್ಪ ಸಾಕು ಅನ್ನೋ ಹಾಗಾಗಿದೆ. ದೊಡ್ಡ ಸಿನಿಮಾಗಳ ರಿಲೀಸ್ ಡೇಟ್ ಪದೇ ಪದೇ ಮುಂದೂಡಲಾಗ್ತಾ ಇದೆ. ಇದೀಗ ಪುಷ್ಪ ಟು ರಿಲೀಸ್ ಮತ್ತೆ ಮುಂದಕ್ಕೆ ಹೋಗಿದೆ. ಅಧಿಕೃತವಾಗಿ ಈ ಬಗ್ಗೆ ಮಾಹಿತಿ ಕೂಡ ಲಭ್ಯವಾಗಿದೆ. ಕಳೆದ ಕೆಲ ವಾರಗಳಿಂದ ಅಲ್ಲು ಅರ್ಜುನ್ ನಟನೆಯ Pushpa two cinema release postpone ಬಗ್ಗೆ ಗುಸುಗುಸು ಶುರುವಾಗಿತ್ತು. ಇದೀಗ ಅದು ನಿಜವಾಗಿದೆ. ಆಗಸ್ಟ್ ಹದಿನೈದಕ್ಕೆ ಸಿನಿಮಾ ಬಿಡುಗಡೆ ಮಾಡೋದಾಗಿ ಕಳೆದ ವರ್ಷವೇ ಘೋಷಿಸಲಾಗಿತ್ತು. ಆದ್ರೆ ಇನ್ನು ನಾಲ್ಕು ತಿಂಗಳು ತಡವಾಗಿ ಮತ್ತೆ ಪುಷ್ಪರಾಜ್ ಬರ್ತಿದ್ದಾನೆ. ಇದು ಸಹಜವಾಗಿಯೇ ಅಲ್ಲು ಅರ್ಜುನ್ ಫ್ಯಾನ್ಸ್ ಬೇಸರಕ್ಕೆ ಕಾರಣವಾಗಿದೆ. ಈಗಾಗಲೇ ಎರಡು ಸಾಂಗ್ಸ್ ಟೀಸರ್ ರಿಲೀಸ್ ಮಾಡಿ ಸದ್ದು ಮಾಡಿದ್ದ ಚಿತ್ರತಂಡ ಇದೀಗ ನಿರಾಸೆ ಮೂಡಿಸಿದೆ. ಪುಷ್ಪ ಟು ರಿಲೀಸ್ ತಡವಾಗಲು ಕಾರಣ ಎನ್ನುವುದನ್ನ ಚಿತ್ರತಂಡ ವಿವರಿಸಿದೆ. ಆಗಸ್ಟ್ ಹದಿನೈದರ ವೇಳೆಗೆ ಚಿತ್ರೀಕರಣ ಪೂರ್ಣಗೊಳ್ಳೋದಿಲ್ಲ. ಒಳ್ಳೆ ಔಟ್ಪುಟ್ ಹಾಗೂ ಗುಣಮಟ್ಟಕ್ಕಾಗಿ ರಿಲೀಸ್ ಮುಂದೂಡಬೇಕಾಗತ್ತೆ. ಕಾಯಿಸಿದ್ರೂ ಉತ್ತಮವಾದದ್ದನ್ನ ನೀಡಲಿದ್ದೇವೆ ಅಂತ ಚಿತ್ರತಂಡ ಮಾಹಿತಿ ನೀಡಿದೆ. ಫ್ಯಾನ್ಸ್, ನಿರ್ಮಾಣ ಮತ್ತು ವ್ಯಾಪಾರ ಪಾಲುದಾರರು ಅರ್ಥ ಮಾಡ್ಕೊಳ್ತಾರೆ ಅಂತ ಭಾವಿಸಿದ್ದೇವೆ ಅಂತ ಪೋಸ್ಟ್ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದು ಡಿಸೆಂಬರ್ ಹದಿನೇಳಕ್ಕೆ ಪುಷ್ಪ ಸಿನಿಮಾ ತೆರೆಗಪ್ಪಳಿಸಿತ್ತು. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಬಾಕ್ಸ್ ಆಫೀಸ್ ಶೇಕ್ ಮಾಡಿತ್ತು. ಬಳಿಕ ಸೀಕ್ವೆಲ್ ಅನ್ನ ಕಟ್ಟಿಕೊಡುವ ಪ್ರಯತ್ನ ಶುರುವಾಯಿತು. ಕೊಂಚ ತಡವಾಗಿ ಸಿನಿಮಾ ಸೆಟ್ ಏರ್ತು. ಈ ವರ್ಷ ಆಗಸ್ಟ್ ಹದಿನೈದಕ್ಕೆ ಶತಾಯಗತಾಯ ಸಿನಿಮಾ ರಿಲೀಸ್ ಅಂದ್ಕೊಂಡಿದ್ದವರಿಗೆ ಇದೀಗ ಬೇಸರವಾಗಿದೆ. ಇನ್ನು ಹೊಸ ಪೋಸ್ಟರ್ ಸಿನಿಮಾ ಚಿತ್ರತಂಡ ಮಾಹಿತಿ ಹಂಚಿಕೊಂಡಿದೆ. ಪೋಸ್ಟ್ನಲ್ಲಿ ಪುಷ್ಪರಾಜ್ ಹಣೆಗೆ ಬಟ್ಟೆ ಸುತ್ತಕೊಂಡು ಕತ್ತಿ ಹಿಡಿದು ಖಡಕ್ ಲುಕ್ ನಲ್ಲಿ ದರ್ಶನ ಕೊಟ್ಟಿದ್ದಾನೆ. ಆದ್ರೆ ಈ ಪೋಸ್ಟರ್ ನೋಡಿದ ಕೆಲವರು K G F chapter one poster ನೆನಪಿಸಿಕೊಳ್ತಾ ಇದ್ದಾರೆ. ರಾಕಿ ಬಾಯ್ ಆಗಿ ಯಶ್ ಹೆಚ್ಚು ಕಮ್ಮಿ ಇದೇ ರೀತಿ ತಲೆಗೆ ಬಟ್ಟೆ ಬಟ್ಟೆಯನ್ನ ಸುತ್ತಕೊಂಡಿದ್ದ ಪೋಸ್ಟರ್ ವೈರಲ್ ಮಾಡ್ತಾ ಇದ್ದಾರೆ. ಇದನ್ನು ಕೂಡ ಕಾಪಿ ಮಾಡಿದ್ದಾರೆ ಅಂತ ಕೆಲವರು ಕಾಮೆಂಟ್ ಮಾಡ್ತಾ ಇದ್ದಾರೆ. ಮೊದಲಿನಿಂದಲೂ ಕೆಜಿಎಫ್ ಹಾಗೂ ಪುಷ್ಪ ಸಿನಿಮಾಗಳ ನಡುವೆ ಸಾಕಷ್ಟು ಹೋಲಿಕೆ ಇದೆ ಅಂತ ಕೆಲವರು ಹೇಳ್ತಾನೆ ಬರ್ತಿದ್ದಾರೆ. ಇನ್ನು ಸುಕುಮಾರ್ ಶಿಷ್ಯ ಬುಚ್ಚಿ ಬಾಬು ಹತ್ತು ಕೆಜಿಎಫ್ ಸಿನಿಮಾಗಳು ಒಂದು ಪುಷ್ಪ ಚಿತ್ರಕ್ಕೆ ಸಮ ಎಂದಿದ್ದ ಹೇಳಿಕೆ ವೈರಲ್ ಆಗಿತ್ತು. ಬಳಿಕ ಇದೇ ಕಾರಣಕ್ಕೆ ಸಾಕಷ್ಟು ಟ್ರೋಲ್ಸ್ ಎದುರಿಸಬೇಕಾಯಿತು. ಪುಷ್ಪ ಚಿತ್ರಕ್ಕೆ ಕೆಲಸ ಮಾಡಿದ ಬಹುತೇಕ ಕಲಾವಿದರು, ತಂತ್ರಜ್ಞರು ಸೀಕ್ವೆಲ್ಗೂ ಕೈ ಜೋಡಿಸಿದ್ದಾರೆ.
ಬಜೆಟ್, ಸ್ಕೇಲ್, ಸಂಭಾವನೆ ಎಲ್ಲವೂ ಹೆಚ್ಚಾಗಿದೆ. ಮತ್ತೊಮ್ಮೆ ಶ್ರೀವಲ್ಲಿಯಾಗಿ ಕೊಡಗಿನ ಬೆಡಗಿ ರಶ್ಮಿಕಾ ಮಂದಣ್ಣ ಮಿಂಚಲಿದ್ದಾರೆ. ಫಹದ್ ಫಾಸಿಲ್ ಹಾಗೂ ಅಲ್ಲು ಅರ್ಜುನ್ ಏಟು ಎದುರೇಟು ಕೂಡ ಕುತೂಹಲ ಮೂಡಿಸಿದೆ.